ಓ ದುರ್ಯೋಧನ, ದುರ್ಯೋಧನ, ಓ ದುರ್ಯೋಧನ! ಕುರುರಾಜ, ಕುರುರಾಜ, ಏನಾಗಿ ಹೋದೆ ಕುರುಪತಿ, ಏನಾಗಿ ಹೋದೆ, ಏನಾಗಿ ಹೋದೆ ಒಡೆಯ, ಏನಾಗಿ ಹೋದೆ? ಈ ಶಶಾಗರ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ನಿನಗೆ ಇಂತಹ ಹೀನ ದುರ್ಗತಿಯೇ? ಈ ಧರೆಯಲ್ಲಿ ನಿನ್ನ ಗದಾ ಪ್ರಹಾರವನ್ನು ಬೇರಿಸುವ ಗಂಡನೆಯ ಗಂಡೇ ಇಲ್ಲದಿರುವಾಗ ಅದೇಗೆ ಸಂಭವಿಸಿತು ಈ ದುರಂತ?
ಗುರುಪುತ್ರ,
ಅವನಾರು ಹೇಳು ಪಡಿರಾಜ ಕೇತನ, ಅವನೆಲ್ಲೇ ಹಡಗಿದ್ದರೂ ಸರಿ ಅಂತಕನ ದೇಹಾಂಗವನ್ನು ಚಿನ್ನ ಭಿನ್ನವಾಗಿ ತುಂಡರಿಸುತ್ತೇನೆ.
ಗುರುಪುತ್ರ, ಧರ್ಮ ಯುದ್ಧದ ಸೋಗಿನಲ್ಲಿ ಮೋಸದಿಂದ ತೊಡೆ ಮುರಿದ ಆ ರುಕ್ಕೋದರ.
ಗದಾ ಯುದ್ಧದ ನಿಯಮವನ್ನೇ ಮೀರಿ ವರ್ತಿಸಿದನೇ ಆ ಬಂಡ ಭೀಮ.
ಗುರುಪುತ್ರ, ರಣದಾಹವು ಹಿಂಗದೆ ರಕ್ತ ಕುದಿಯುತ್ತಿದೆ ನನ್ನ ಅರಮನೆಗಳಲ್ಲಿ.
ಹತಾಶನಾಗಬೇಡ ಕೌರವೇಶ್ವರ, ಹತಾಶನಾಗಬೇಡ. ಕೊಡು ನನಗೆ ಆಜ್ಞೆ, ಪೂರೈಸುವೆ ನಿನ್ನ ನಿಡುಬಯಕೆ. ಸೂರ್ಯ ಚಂದ್ರರಿಲ್ಲದ ಕರಾಳ ಛಾಯೆಯ ಅಂಧಕಾರದಲ್ಲಿ ಮುಳುಗಿರುವ ಈ ಪೃಥ್ವಿಯು ನಾನೆಂದು ಗೈಯುವ ಹತ್ಯೆಯಿಂದ ಇಡೀ ಭೂಮಂಡಲವೇ ಕಂಪಿಸಿ ನಭೋಮಂಡಲದ ತಾರಾಲೋಕವೇ ಜರ್ಜರಿಸಿ ದರಗೆ ಉರುಳುವುದು. ನಾನು ಸೃಷ್ಟಿಸುವ ರಕ್ತರಾತ್ರಿಯ ಪ್ರಳಯದ ನೆತ್ತರ ಲೋಕದಲ್ಲಿ ಆ ಪಾಂಡವರ ರುಂಡಗಳನ್ನು ಸೇರಿಗೆ ತಂದಪ್ಪಿಸುತ್ತೇನೆ. ದ್ವಾಪರದ ಕಡೆಯ ದಿನಗಳಲ್ಲಿ ಆವರಿಸಿರುವ ಈ ಕಾಳರಾತ್ರಿ ಪಾಂಡವರ ಪಾಲಿಗೆ ದುರಂತ ರಾತ್ರಿ. ನಾಳಿನ ಪ್ರಾತಃ ಕಾಲ ಈ ಪೃಥ್ವಿ ನಿಪ್ಪಾಂಡವ ಪೃಥ್ವಿ.
ಗುರುಪುತ್ರ, ಗುರುಪುತ್ರ, ನಿನ್ನ ಧೀರ ನುಡಿಗಳನ್ನು ಕೇಳುತ್ತಿದ್ದರೆ ಆ ಆ ಆ ಪಾಂಡವರನ್ನು ಕೊಂದಷ್ಟೇ ತೃಪ್ತಿಯಾಗುತ್ತಿದೆ. ಹೋಗು ಹೋಗು, ಅವರನ್ನು ನೆತ್ತರದಲ್ಲಿ ಓಕುಳಿಯಾಡಿ ನನ್ನ ಹೃದಯ ಪ್ರಜ್ವಲಿಸುತ್ತಿರುವ ಸೇಡಿನ ದಾವಾಗ್ನಿಯನ್ನು ಶಮನಗೊಳಿಸಬಲ್ಲೆಯಾ?
ಶಮನಗೊಳಿಸುವೆಯ ಶಮನಗೊಳಿಸುವೆಯ ಎಂದೇಕೆ ಕೇಳುವೆ? ಅರಸು ನನ್ನನ್ನು. ಇವನು ಚಿರಂಜೀವಿ ಅಶ್ವತ್ಥಾಮ ಪ್ರಳಯಾಗ್ನಿಯಾಗಿ ಪಾಂಡವರೈವರನ್ನು ಚೆಂಡಾಡಿ ಅವರ ರಕ್ತ ಮಾಂಸಗಳಿಂದ ರಣಮಾರಿಗೆ ಮಜ್ಜನ ಮಾಡುವ ರಣಭೀಕರ ರುದ್ರ ರೂಪದ ಭಯಾನಕನಿವನು. ಅನುಮಾನಿಸದ ಹರಸು.
ರುದ್ರಭೀಕರ, ರುದ್ರಭೀಕರ ಭಯಂಕರ ಅಶ್ವತ್ಥಾಮ, ಹೋಗು ಹೋಗು, ವಿಜೃಂಭಿಸು
ವಿಜೃಂಭಿಸು. ಕೌರವೇಶ್ವರ, ಅಂತಿಮದಲ್ಲಾದರೂ ಆಜ್ಞಾಪಿಸಿದೆಯಲ್ಲ, ಇನ್ನು ನೋಡುತ್ತಿರು, ಇನ್ನು ನೋಡುತ್ತಿರು ಈ ಅಶ್ವತ್ಥಾಮನ ರೌದ್ರ ನರ್ತನ. ಓ ಅಗಸ್ತ್ಯ ನಕ್ಷತ್ರವೇ, ನೀನು ದಿವ್ಯಾತ್ಮನು, ಸೂರ್ಯನನ್ನೇ ಮೀರಿಸುವೆ ಗಾತ್ರದಲ್ಲಿ. ಮೂರೇ ಹೆಜ್ಜೆಗಳಿಂದ ತ್ರಿಲೋಕಗಳನ್ನು ಆಕ್ರಮಿಸಿದ ತ್ರಿವಿಕ್ರಮ, ನಿನ್ನ ಚಕ್ಷುವಿಗೆ ಕೇವಲ ಕೂಸು. ಬಿರುಗಾಳಿಗೆ ಬೋರ್ಗರವ ಸಮುದ್ರವನ್ನು ನಿನ್ನ ಹೆರೆಸುರಿನಿಂದ ಕೆರಳಿಸಿ ನನ್ನ ಹೆರೆಯೊಳಗಿರಿಸು. ಗುಡುಗು ಮಿಂಚುಗಳ ಸಂಚಯ ಮಾಡಿ ಹೆರೆಯೊಳಗೆ. ಓ ಮಹತಾ ಮಹಿಮನೇ, ಆ ಕೌಂತೆಯರ ರಕ್ತ ಮಾಂಸಗಳಿಂದ ಪಿಂಡ ಪ್ರದಾನ ಮಾಡುವೆನು ನನ್ನ ತಂದೆ ಗುರುದ್ರೋಣರ ಆತ್ಮಕ್ಕೆ. ಇದಕ್ಕೆ ಅಗಸ್ತ್ಯ ನಕ್ಷತ್ರವೇ ಸತ್ಯ ಸಾಕ್ಷಿ. ಎಲ ಎಲವೋ ಕೌಂತೆಯರ.